Koo Koo T V. Sundarpura ಊರಲ್ಲಿ ಇಬ್ರು ಅಕ್ಕ ತಂಗಿ ಇದ್ರು. ಅವರ ಹೆಸರು ಸೀತಾ ಮತ್ತು ಗೀತಾ. ಇಬ್ಬರ ಸ್ವಭಾವ ಮತ್ತೆ ರೂಪ ವ್ಯತ್ಯಾಸ ಇತ್ತು. ಸೀತಾ ಒಬ್ಬ ಶಾಂತ, ಭಾಗ್ಯವಂತೆ ಮತ್ತೆ ಕಷ್ಟಪಡ್ತಿದ್ಲು. ಆದ್ರೆ ಗೀತಾ ಅವಳ ಸೌಂದರ್ಯದಿಂದ ಎಲ್ಲರನ್ನ ಗಮನ ಸೆಳೀತಿದ್ಲು. ಆದ್ರೆ ಅವಳು ಅಹಂಕಾರಿ, ಸ್ವಲ್ಪ ಜೋರಿದ್ಲು. ಸೀತಾ ಮನೆಯ ಎಲ್ಲ ಕೆಲ್ಸವನ್ನ ಪ್ರೀತಿಯಿಂದ ಮತ್ತೆ ಸಮರ್ಥನೆಯಿಂದ ಮಾಡ್ತಿದ್ಲು. ಗೀತಾ ಅವಳು ಸುಂದರವಾಗಿದ್ದೀನಿ ಅಂತ ಮನೆ ಕೆಲ್ಸದ ಮೇಲೆ ಸ್ವಲ್ಪನೂ ಗಮನ ಇರ್ತಿರ್ಲಿಲ್ಲ. ಅವಳ ರೂಪನ ಇಟ್ಕೊಂಡು ತುಂಬಾ ವಾದ ಮಾಡ್ತಿದ್ಲು. ಗೀತಾ, ನೀನ್ ನಂಗೆ ಮನೆ ಕೆಲ್ಸ ಮಾಡೋಕೆ ಸಹಾಯ ಮಾಡ್ತೀಯಾ? ನಾನು ಮನೆ ಕೆಲ್ಸನಾ? ನಿನ್ ತಲೆ ಏನೂ ಕೆಟ್ಟೋಗಿಲ್ಲ ಅಲ್ವಾ? ಈ ಮನೆ ಕೆಲ್ಸ ನನ್ ಕೈಯಲ್ಲಾಗಲ್ಲ. ಇದ್ರಿಂದ ನನ್ ಸೌಂದರ್ಯ ಹಾಳಾಗೋಗುತ್ತೆ. ನಿನ್ ರೂಪ ತುಂಬಾ ಸಾಧಾರಣವಾಗಿದೆ. ನೀನೇ ಕೆಲ್ಸನ ಮಾಡಿದ್ರೂ ಕೂಡ ನಿಂಗೇನೂ ತೊಂದ್ರೆ ಆಗಲ್ಲ. ರೂಪ ಒಂದಿನ ಮಾಯ ಆಗುತ್ತೆ ಗೀತಾ, ಆದ್ರೆ ಕಷ್ಟ ಮತ್ತೆ ನಿಷ್ಠೆ ನಮ್ಮನ್ನ ಯಾವಾಗ್ಲೂ ಕಾಪಾಡುತ್ತೆ. ನನ್ಗೆ ಖುಷಿಯಾಗಿರೋಕೆ ಸುಂದರವಾಗಿರೋದ್ ಮುಖ್ಯ ಅಲ್ಲ. ನಾನ್ ಹೇಗಿದ್ದೀನೋ ಹಾಗೆ ನಾನು ಖುಷಿಯಾಗಿರ್ತೀನಿ. ನಿನ್ ಮಾತು ನಂಗೆ ಸ್ವಲ್ಪನೂ ಅರ್ಥ ಆಗ್ತಿಲ್ಲ ಸೀತಾ. ಒಂದ್ ವೇಳೆ ನೀನ್ ಖುಷಿಯಾಗಿದ್ರೆ ನನ್ಗ್ಯಾಕ್ ಹೇಳ್ತಿದ್ಯಾ ನೀನು ಕೆಲ್ಸ ಮಾಡು ಅಂತ? ಯಾಕಂದ್ರೆ ನೀನು ಈ ತರ ಕೆಲ್ಸ ಕಲ್ತ್ಕೋಬೇಕು. ನೋಡು, ನಾನಿದನ್ನೆಲ್ಲ ಕಲ್ತ್ಕೊಳ್ಳೋದಿಲ್ಲ, ಅರ್ಥ ಆಯ್ತಾ? ಒಂದು ದಿನ ಒಂದು ಹಬ್ಬದ ಪ್ರಯುಕ್ತ ಒಂದು ಸ್ಪರ್ಧೆ ಬಗ್ಗೆ ಘೋಷಣೆ ಮಾಡ್ತಾರೆ.
ಕೇಳಿ ಕೇಳಿ ಕೇಳಿ, ಊರಿನ ಎಲ್ಲ ಮಹಿಳೆಯರಿಗೂ ಇದು ಒಳ್ಳೆ ಅವಕಾಶ. ನಮ್ಮ ಊರಿನಲ್ಲಿ ಒಂದು ದೊಡ್ಡ ಸೌಂದರ್ಯ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ. ಅರೇ ವಾ, ಎಂತ ಅದ್ಭುತ! ಅಷ್ಟೇ ಅಲ್ಲ ಜನಗಳೇ, ಈ ಸ್ಪರ್ಧೆಯನ್ನ ಜಡ್ಜ್ ಮಾಡೋದಕ್ಕಂತ ಸಿಟಿಯಿಂದ ಫೇಮಸ್ ಹೀರೋ ರಾಜೇಶ್ ಕುಮಾರ್ ಬರ್ತಾ ಇದ್ದಾರೆ. ಎಂತ ಅದ್ಭುತ, ಸೂಪರು! <laughs> ಮತ್ತೆ ಯಾವ ಮಹಿಳೆ ಸ್ಪರ್ಧೆಯನ್ನ ಗೆಲ್ತಾರೋ ಅವ್ರಿಗೆ ರಾಜೇಶ್ ಕುಮಾರ್ ಅವ್ರ ಜೊತೆ ಸಿನಿಮಾದಲ್ಲಿ ಆಕ್ಟ್ ಮಾಡೋಕೆ ಅವಕಾಶ ಸಿಗುತ್ತೆ.
ಇದನ್ನ ಕೇಳಿ ಎಲ್ಲ ಮಹಿಳೆಯರು ಮತ್ತೆ ಹುಡುಗಿಯರು ಖುಷಿಯಿಂದ ತೇಲ್ತಿದ್ರು. ಆದ್ರೆ ಗೀತಾ ಅವಳ ಸೌಂದರ್ಯದ ಗರ್ವದಿಂದ ಹೆಚ್ಚು ಖುಷಿ ಪಡ್ತಿದ್ಲು. ಅವಳು ನಿರ್ಧಾರ ಮಾಡ್ತಾಳೆ ಆ ಸ್ಪರ್ಧೆನಲ್ಲಿ ಭಾಗವಹಿಸ್ಬೇಕು ಅಂತ, ಮತ್ತೆ ಗೆದ್ದು ಎಲ್ರಿಗೂ ಅವಳ ಸೌಂದರ್ಯನ ತೋರಿಸ್ಬೋದು ಅಂತ, ಜೊತೆಗೆ ರಾಜೇಶ್ ಕುಮಾರ್ ಜೊತೆ ಕೆಲ್ಸ ಮಾಡ್ಬೋದು ಅಂತ. ಆದ್ರೆ ಗೀತಾಳ ಈ ಖುಷಿ ತಕ್ಷಣ ಹಾರು ಹೋಯ್ತು. ಯಾಕಂದ್ರೆ ಅವಳಿಗೆ ಗೊತ್ತಾಯ್ತು ಸೀತಾ ಕೂಡ ಆ ಸ್ಪರ್ಧೆಲಿ ಇರ್ತಾಳೆ ಅಂತ. ವಾಹ್, ಮೆಚ್ಲೇಬೇಕು ನಿನ್ನ ಆತ್ಮವಿಶ್ವಾಸನ. ಒಂದು ಬಣ್ಣ ಇಲ್ಲ, ರೂಪ ಇಲ್ಲ, ಸ್ಪರ್ಧೆಲಿ ಭಾಗವಹಿಸ್ತೀಯಾ?
ಗೀತಾ, ನೀನ್ ನಿಮ್ಮ ಅಕ್ಕನ ಹತ್ರ ಹೀಗೆಲ್ಲ ಯಾಕೆ ಮಾತಾಡ್ತಿದ್ಯಾ?
ಮತ್ತೇನ್ ಮಾಡ್ಲಿ ಅಪ್ಪ, ಅವಳಿಗೂ ಗೊತ್ತು ನಾನು ಈ ಸ್ಪರ್ಧೆಲಿ ಗೆಲ್ಬೇಕು ಅಂತ. ನಾನಿದ್ರಲ್ಲಿ ಗೆದ್ದು ರಾಜೇಶ್ ಕುಮಾರ್ ಜೊತೆ ಕೆಲ್ಸ ಮಾಡ್ತೀನಿ.
ಹಾ, ಅದಕ್ಕೇನಿವಾಗ?
ಈ ಸೀತಾ ಬೇಕ್ ಬೇಕು ಅಂತಾನೆ ಈ ಸ್ಪರ್ಧೆಲಿ ಭಾಗವಹಿಸ್ತಾಳೆ, ನನ್ನ ಸೋಲ್ಸ್ಬೇಕು ಅಂತ. ನನ್ನ ಬೆಳವಣಿಗೆನ ನೋಡಕ್ಕಾಗಲ್ಲ ಇವಳಿಗೆ. ಖಂಡಿತವಾಗ್ಲೂ ಏನಾದ್ರೂ ಮಾಡಿ ಅವಳು ನನ್ನ ಸೋಲಿಸ್ತಾಳೆ.
ಗೀತಾ, ದ್ವೇಷ ಸಾಧಿಸೋದು ನಿನ್ನ ಹುಟ್ಟು ಸ್ವಭಾವ, ಸೀತಾದಲ್ಲ. ಮತ್ತೆ ನಿನಗೆ ನಿನ್ನ ಸೌಂದರ್ಯದ ಮೇಲೆ ಅಷ್ಟೊಂದು ಭರವಸೆ ಇದ್ರೆ ಸೀತಾ ಸ್ಪರ್ಧೆಯಲ್ಲಿ ಇದ್ರೆಷ್ಟು ಬಿಟ್ರೆಷ್ಟು ನಿನಗೆ? ಈ ಮಾತಿನ ಬಗ್ಗೆ ಇನ್ನೂ ಹೆಚ್ಚು ಚರ್ಚೆ ಮಾಡೋದು ನನಗಿಷ್ಟ ಇಲ್ಲ. ಹಾಗೆ ಇನ್ನು ಮುಂದೆ ನಿಮ್ಮ ಅಕ್ಕನ ಹತ್ರ ಹೀಗೆಲ್ಲ ಮಾತಾಡಕ್ ಹೋಗ್ಬೇಡ, ಹುಷಾರಾಗಿರೋ.
ಅಕ್ಕ ತಂಗಿ ಇಬ್ರ ಮಧ್ಯೆ ಉರಿತಿದ್ದ ಬೆಂಕಿಯನ್ನ ಸದ್ಯದ ಮಟ್ಟಕ್ಕೆ ತಂದೆ ಆರಿಸಿದ್ರು. ಇಬ್ರು ಚೆನ್ನಾಗಿ ತಯಾರಿ ಮಾಡಿ ಸ್ಪರ್ಧೆನಲ್ಲಿ ಭಾಗವಹಿಸೋರಿದ್ರು. ಸ್ಪರ್ಧೆಯ ಮೊದಲನೇ ದಿನದ ಆಯೋಜನೆ ಕುಕಿಂಗ್ ಕಾಂಪಿಟೇಷನ್ನ ರೂಪದಲ್ಲಿ ಇತ್ತು. ಗೀತಾ ಯಾವಾಗ್ಲೂ ಅವಳ ಸೌಂದರ್ಯದ ಬಗ್ಗೆ ಗಮನ ಹರಿಸ್ತಿದ್ಲು. ಇವತ್ತು ಮೊದಲನೇ ಬಾರಿ ಕಿಚನ್ನಲ್ಲಿದ್ಲು. ಅವಳಿಗೆ ಅರ್ಥನೇ ಆಗಿರ್ಲಿಲ್ಲ ಅಲ್ಲಿ ಏನ್ ಮಾಡ್ಬೇಕು ಅಂತ. ಆದ್ರೆ ಸೀತಾ ಯಾವಾಗ್ಲೂ ಮನೆ ಕೆಲ್ಸದಲ್ಲಿ ಭಾಗಿಯಾಗ್ತಿದ್ಲು, ಆತ್ಮವಿಶ್ವಾಸದಿಂದ ನಿಂತಿದ್ಲು. ಅಯ್ಯೋ ದೇವ್ರೇ, ಇಲ್ಲಿ ಒಬ್ರಿಗಿನ್ನ ಒಬ್ರು ಕಾಂಪಿಟೇಟರ್ ಇದ್ದಾರೆ. ನಾನ್ ಯಾವತ್ತೂ ಕಿಚನಲ್ಲಿ ಕೆಲ್ಸ ಮಾಡೇ ಇಲ್ಲ. ಈಗ ನಾನು ಇದನ್ ಹೇಗ್ ಮಾಡ್ಲಿ? ಹಾಗೆ ಕುಕಿಂಗ್ ಶುರುವಾಗೋಯ್ತು. ಗೀತಾಗೆ ಅವಳ ಮಾತಿನ ಮೇಲೆ ನಂಬಿಕೆ ಬರ್ಲಿಲ್ಲ. ಅವಳು ಎಲ್ರ ಮುಂದೆ ಸ್ವಲ್ಪ ಹೆದ್ರಿರೋ ಹಾಗೆ ನಿಂತಿದ್ಲು. ಆದ್ರೆ ಸೀತಾ ಅವಳು ಸಾಧಾರಣ ಅಡ್ಗೆ ಮಾಡೋ ರೀತಿಯಲ್ಲಿ ಶಾಂತಿಯಿಂದ ಕೆಲ್ಸ ಮಾಡ್ತಿದ್ಲು. ಗೀತಾ ಗಾಬ್ರಿಯಿಂದ ಬೇಗ ಬೇಗ ಅಡ್ಗೆ ಮಾಡೋಕೆ ಪ್ರಯತ್ನ ಪಡ್ತಿದ್ಲು. ಆದ್ರೆ ಅವಳ ಅಡ್ಗೆ ಸರಿಯಾಗಿ ಬರ್ಲಿಲ್ಲ. ಕೊನೆಗೆ ತೀರ್ಪಿನ ಸಮಯ ಬಂದಾಗ ಸೀತಾಳ ಅಡುಗೆ ಎಲ್ಲರ ಮನಸ್ಸನ್ನ ಗೆದ್ದಿತ್ತು.
ಹಾಗಿದ್ರೆ ಗೆಳೆಯರೇ, ನಾನು ನಿಮ್ಗೆಲ್ಲ ಹೇಳ್ತೀನಿ, ಎಲ್ಲ ಸ್ಪರ್ಧಿಗಳು ತುಂಬಾ ಕಷ್ಟಪಟ್ಟು ಅಡುಗೆ ಮಾಡಿದ್ದಾರೆ. ಆದರೆ ಈ ಮೊದಲನೇ ರೌಂಡ್ನ ವಿನ್ನರ್ ಮಿಸ್ ಸೀತಾ. ಚಪ್ಪಾಳೆ. ಅರೆ ವಾ, ಎಂತ ಅದ್ಭುತ!
ಸೀತಾ ಹೆಸರನ್ನ ಕೇಳಿ ಗೀತಾಗೆ ನಿರಾಸೆ ಆಯ್ತು. ಕೊನೆಗೂ ಅವಳಿಗೆ ಯಾವ ವಿಷಯದ ಮೇಲೆ ಭಯ ಇತ್ತೋ ಅದೇ ಆಗ್ತಿತ್ತು. ಆದ್ರೆ ಅವಳು ಸೋಲನ್ನ ಒಪ್ಕೊಂಡ್ಲಿಲ್ಲ. ಅವಳು ಮಾರನೇ ದಿನಕ್ಕೆ ಚೆನ್ನಾಗಿ ತಯಾರಾಗ್ಬೇಕು ಅಂದ್ಕೊಂಡ್ಲು. ಮೊದಲನೇ ದಿನದ ಮೊದಲನೇ ರೌಂಡಿಂದ ಗೀತಾ ಎಷ್ಟು ಸುಸ್ತಾಗಿದ್ಲಂದ್ರೆ ಅವಳು ಮನೆಗೆ ಹೋದ ತಕ್ಷಣ ಮಲ್ಕೊಂಡ್ಬಿಟ್ಲು. ಸ್ಪರ್ಧೆಯ ಎರಡನೇ ದಿನ ಶುರುವಾಯ್ತು. ಎಲ್ಲ ಸ್ಪರ್ಧಿಗಳು ತುಂಬಾ ಉತ್ಸುಕರಾಗಿದ್ರು. ಆದ್ರೆ ಗೀತಾ ಇವತ್ತು ತುಂಬಾ ಹೆದ್ರಿದ್ಲು. ನಿನ್ನೆ ರಾತ್ರಿ ಗೀತಾ ಅವಳ ತಯಾರಿಯನ್ನ ಸರಿಯಾಗಿ ಮಾಡಿರ್ಲಿಲ್ಲ. ಅವಳು ಬೇಗ ಮಲ್ಗಿದ್ಲು. ಅವಳಿಗೆ ಈಗ ಪ್ರಾಯಶ್ಚಿತ್ತ ಆಗ್ತಿತ್ತು. ಇವಾಗ ಹೆದ್ರಿ ಏನ್ ಪ್ರಯೋಜನ? ಮಲ್ಗೋಕ್ಕೂ ಮುಂಚೆ ಗೊತ್ತಾಗ್ಲಿಲ್ವಾ? ಸತ್ಯ, ಸೀತಾ ಮಾತ್ ಕೇಳಿ ಎಲ್ಲಾ ಕೆಲ್ಸನ ಕಲ್ತ್ಕೋಬೇಕಿತ್ತು. ಗೀತಾ ತಾನ್ ಮಾಡಿದ ತಪ್ಪಿಂದ ಅವಳಿಗವಳೆ ಬೈಕೋತಿದ್ಲು. ಆಗ ಸೀತಾ ಅವಳ ಎಲ್ಲ ಮಾತನ್ನ ಕೇಳಿಸ್ಕೊಂಡ್ಲು.
ಅಕ್ಕ, ನಾನ್ ಸರಿಯಾಗಿ ತಯಾರಾಗಿಲ್ಲ, ನಂಗೆ ತುಂಬಾ ಭಯ ಆಗ್ತಿದೆ. ಭಯ ಪಡೋ ಅವಶ್ಯಕತೆ ಇಲ್ಲ ಗೀತಾ, ನಾನ್ ನಿಂಗೆ ಕೆಲವು ಮುಖ್ಯ ಮಾತನ್ನ ಹೇಳ್ತೀನಿ. ಮನ್ಸಿಂದ ಕೆಲ್ಸ ಮಾಡಿದ್ರೆ ಎಲ್ಲ ಚೆನ್ನಾಗಾಗುತ್ತೆ. ಸೀತಾ ಗೀತಾಗೆ ಕೆಲವು ಡಿಸೈನ್ ಮತ್ತೆ ಸ್ಟಿಚ್ ಬಗ್ಗೆ ಹೇಳ್ಕೊಟ್ಲು. ಗೀತಾ ಅದನ್ನ ಧ್ಯಾನದಿಂದ ಕೇಳಿಸ್ಕೊಂಡ್ಲು ಮತ್ತೆ ಅವಳ ಚಿಂತೆನ ದೂರ ಮಾಡೋಕೆ ಪ್ರಯತ್ನ ಪಟ್ಲು. ಸ್ಪರ್ಧೆ ಶುರುವಾಯ್ತು. ಎಲ್ಲ ಸ್ಪರ್ಧಿಗಳು ಕೂಡ ಅವರವರ ಬಟ್ಟೆನ ತಗೊಂಡು ಸ್ಪರ್ಧೆ ಶುರು ಮಾಡಿದ್ರು. ಹೀಗೆ ಸ್ಪರ್ಧೆ ಮುಂದುವರೆದ ಹಾಗೆ ಗೀತಾ ನೋಡ್ತಾಳೆ, ಸೀತಾ ಬಟ್ಟೆಯಲ್ಲಿ ಏನೋ ವಿಶೇಷ ಅನ್ನಿಸ್ತು. ಹೇಗನ್ನಿಸ್ತಿತ್ತು ಅಂದ್ರೆ ಅವಳ ಬಟ್ಟೆಯಲ್ಲಿ ತನ್ನಷ್ಟಕ್ಕೆ ತಾನೇ ಡಿಸೈನ್ ಆಗ್ತಿದೆ ಅಂತ. ಅದನ್ನ ನೋಡಿ ಗೀತಾಗೆ ಇನ್ನೂ ಚಿಂತೆ ಆಯ್ತು. ಅಕ್ಕ, ಇಲ್ಲಿ ಏನಾಗ್ತಿದೆ? ನಿನ್ ಬಟ್ಟೆ ಇಷ್ಟು ಪರ್ಫೆಕ್ಟ್ ಆಗಿ ಹೇಗಿದೆ? ಗೀತಾ, ನೀನು ನಿನ್ ಕೆಲ್ಸ ಮಾಡು, ಕೆಲವು ಪ್ರಶ್ನೆಗೆ ಉತ್ತರ ಕೇಳಲೇಬೇಡ. ಸ್ಪರ್ಧೆ ಮುಗೀತು. ಸ್ಪರ್ಧೆಯ ಜಡ್ಜ್ ರಾಜೇಶ್ ಕುಮಾರ್ ಅವರು ಎಲ್ಲಾ ಸ್ಪರ್ಧಿಗಳ ಡಿಸೈನ್ ನೋಡಿದ್ರು. ಈ ಬಾರಿ ಅವ್ರಿಗೆ ಗೀತಾ ಮೇಲೆ ಖುಷಿ ಆಯ್ತು. ಅವ್ರಿಗೆ ಅವಳ ಡಿಸೈನ್ ಇಷ್ಟ ಆಯ್ತು. ಆಗ ಅವರು ಸೀತಾ ಡಿಸೈನ್ನ ನೋಡಿದ್ರು. ಅವರು ಸ್ತಬ್ಧರಾದ್ರು. ಆ ಡಿಸೈನ್ ತುಂಬಾ ಸುಂದರವಾಗಿತ್ತು, ಅದ್ವಿತೀಯವಾಗಿತ್ತು. ಎಲ್ರ ಗಮನ ಅದ್ರ ಮೇಲೆ ಇತ್ತು.
ಗೆಳೆಯರೇ, ಈ ಸ್ಪರ್ಧೆ ಅಂತೂ ಕಠಿಣವಾಗಿತ್ತು. ಎಲ್ಲರೂ ನಿಜವಾಗ್ಲೂ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಆದರೆ ಈ ರೌಂಡ್ನ ವಿನ್ನರ್ ಮಿಸ್ ಸೀತಾ.
ಆದ್ರೆ ಗೀತಾಳ ಮನ್ಸಲ್ಲಿ ಇನ್ನೂ ಕೂಡ ಪ್ರಶ್ನೆ ಇತ್ತು. ರಾತ್ರಿ ಅವಳು ಮತ್ತೆ ಸೀತಾಗೆ ಕೇಳ್ತಾಳೆ, ಸೀತಾ, ಸತ್ಯ ಹೇಳು, ಇದೆಲ್ಲ ಹೇಗಾಯ್ತು? ನೀನು ಬೇಕು ಅಂತಾನೆ ನನ್ಗೆ ಚೆನ್ನಾಗಿಲ್ದಿರೋ ಡಿಸೈನ್ ಹೇಳ್ಕೊಟ್ಟೆ ಅಲ್ವಾ? ನೀನ್ ಗೆಲ್ಬೇಕು ಅಂತ? ಏನು? ನಾನ್ ಯಾಕಾಗ್ ಮಾಡ್ಲಿ? ನನ್ನ ಸೋಲ್ಸೋಕೆ ಇನ್ಯಾಕೆ?
ನೀನ್ ಮತ್ತೆ ಶುರು ಮಾಡ್ಕೊಂಡ್ಯಾ?
ನೀವು ಇವಳಿಗೆ ಸಪೋರ್ಟ್ ಮಾಡ್ಬೇಡಿ. ಆದ್ರೆ ನಾಳೆ ನೋಡಿ, ನಾನೇ ಗೆಲ್ತೀನಿ. ನಾಳೆ ಸೌಂದರ್ಯದ ಸ್ಪರ್ಧೆ, ಅದ್ರಲ್ಲಿ ನೀನ್ ನನ್ನ ಸೋಲ್ಸಕ್ಕಾಗಲ್ಲ. ನಾಳೆ ಸಿಗೋಣ. ಗೀತಾ ಹೇಗಾದ್ರೂ ಮಾಡಿ ಸೀತಾನ ಸೋಲ್ಸ್ಬೇಕಾಗಿತ್ತು. ಅವಳು ಸೋಷಿಯಲ್ ಮೀಡಿಯಾದಲ್ಲಿ ಬ್ಯೂಟಿ ಟಿಪ್ಸ್ ಅನ್ನ ನೋಡ್ತಾ ಇದ್ಲು. ಸ್ವಲ್ಪ ಹೊತ್ತು ನೋಡಿದ್ಮೇಲೆ ಅವಳಿಗೆ ಒಂದು ರಹಸ್ಯವಾದ ಮತ್ತೆ ವಿಚಿತ್ರವಾದ ಟಿಪ್ ಸಿಕ್ತು. ಕೆಂಪು ಮೆಣಸು ಮಾಸ್ಕ್. ಆ ಪೋಸ್ಟಲ್ಲಿ ಬರ್ದಿದ್ರು, ಅದನ್ನ ಹಚ್ಕೊಂಡ್ರೆ ಮುಖದಲ್ಲಿ ತಕ್ಷಣ ಗ್ಲೋ ಬರುತ್ತೆ ಅಂತ. ಇದು ಒಳ್ಳೆ ಪ್ಲಾನ್ ಅನ್ಸುತ್ತೆ. ಇದನ್ನ ಹಚ್ಕೊಂಡು ನಾನು ಸೀತಾನ ಸೋಲಿಸ್ತೀನಿ. ಗೀತಾ ಏನನ್ನು ಯೋಚನೆ ಮಾಡದೆ ಆ ಮಾಸ್ಕನ್ನ ಮಾಡೋಕೆ ಹೊರಟ್ಲು. ಅವಳು ಅಡ್ಗೆ ಮನೆಗೆ ಹೋದ್ಲು. ಅಲ್ಲಿ ಕೆಂಪು ಮೆಣಸು ಪೌಡರ್, ಜೇನು ಮತ್ತೆ ಹಾಲನ್ನ ತಗೊಂಡು ಒಂದು ಪೇಸ್ಟ್ ಮಾಡಿದ್ಲು. ಪೇಸ್ಟನ್ನ ತಯಾರು ಮಾಡುವಾಗ ಅವಳು ಕಣ್ಣಲ್ಲಿ ಉರಿ ಶುರುವಾಯ್ತು. ಆದ್ರೆ ಅವಳು ಅದನ್ನ ಕೇರ್ ಮಾಡ್ಲಿಲ್ಲ. ಸ್ವಲ್ಪ ಊರಿನಲ್ಲಿ ಏನಾಗುತ್ತೆ, ನಾನ್ ಗೆಲ್ತೀನಿ ಅನ್ನೋದಾದ್ರೆ. ಗೀತಾ ಮಾಸ್ಕನ್ನ ಅವಳ ಮುಖದಲ್ಲಿ ಹಚ್ಕೊಂಡ್ಲು. ಅವಳು ಅದನ್ನ ಹಚ್ಕೊಂಡ್ ಹಾಗೇನೆ ಅವಳ ಮುಖ ಬಿಸಿ ಮತ್ತೆ ಖಾರ ಆಗೋಕ್ ಶುರುವಾಯ್ತು. ಸ್ವಲ್ಪ ಹೊತ್ತಾದ್ಮೇಲೆ ಅವಳ ಮುಖದಲ್ಲಿ ಉರಿ ತುಂಬಾ ಹೆಚ್ಚಾಯ್ತು. ಅವಳು ಕನ್ನಡಿ ಹತ್ರ ಹೋದ್ಲು.
ಏನಾಗ್ತಿದೆ? ನನ್ ಮುಖ ಯಾಕೆ ಸುಟ್ಟು ಹೋಗ್ತಿದೆ? ಕನ್ನಡಿಯಲ್ಲಿ ಅವಳು ನೋಡ್ತಾಳೆ, ಅವಳ ಮುಖ ಕೆಂಪಾಗೋಕೆ ಶುರುವಾಗಿತ್ತು. ಬೆಂಕಿಯಲ್ಲಿ ಸುಟ್ಟು ಹೋಗಿರೋ ಹಾಗೆ. ಗೀತಾ ಮುಖದಲ್ಲಿ ನಿಧಾನವಾಗಿ ಗಾಯ ಶುರುವಾಯ್ತು, ಮತ್ತೆ ಅದರಲ್ಲಿ ಕಲೆ ಆಯ್ತು. ಅವಳು ನೋವಿಂದ ಕಿರ್ಚೋಕ್ ಶುರು ಮಾಡಿದ್ಲು. ಅಯ್ಯೋ, ನನ್ಗೇನಾಗ್ತಿದೆ? ನನಗೇನ್ ಮಾಡ್ಲಿ, ಏನ್ ಮಾಡ್ಲಿ ನಾನು? ಅವಳು ಕಿರ್ಚಾಟ ಕೇಳಿ ಸೀತಾ ಕೋಣೆಗೆ ಬಂದ್ಲು. ಸೀತಾ ಗೀತಾನ ನೋಡಿದ್ಲು. ಆದ್ರೆ ಅವಳನ್ನ ಈಗ ಗುರ್ತಿಡಿಯೋಕಾಗ್ತಿರ್ಲಿಲ್ಲ. ಗೀತಾ ಮುಖ ಭಯಾನಕ ಮತ್ತೆ ವಿಕೃತವಾಗಿತ್ತು. ಗೀತಾ, ಏನ್ ಮಾಡ್ದೆ ನೀನು? ನೀನ್ ನೀನೆಲ್ ಮಾಡ್ತಿದೀಯ ಇಲ್ಲಿ? ನಿನ್ ಮುಖಕ್ಕೇನಾಯ್ತು? ಏನಿಲ್ಲ, ನೀನ್ ಹೋಗು ಇಲ್ಲಿಂದ. ಸೀತಾ ಗೀತಾಳ ಮುಖಾನ ನೋಡಿ ಭಯ ಆಯ್ತು. ಗೀತಾ ಮುಖಕ್ಕೆ ಏನಾಗಿದೆ ಅಂತ ಅವಳಿಗೆ ಸ್ವಲ್ಪನೂ ಅರ್ಥನೇ ಆಗ್ಲಿಲ್ಲ. ಸೌಂದರ್ಯ ಸ್ಪರ್ಧೆಯ ದಿನ ಬಂದೇ ಬಿಡ್ತು. ಗೀತಾ ಕೆಂಪು ಮೆಣಸು ಮಾಸ್ಕನ್ನ ಹಾಕೊಂಡ್ಮೇಲೆ ಅವಳ ಮುಖ ತುಂಬಾ ವಿಕೃತವಾಗೋಗಿತ್ತು. ಆದ್ರೆ ಅವಳು ಅವಳ ಅಹಂಕಾರನ ಬಚಾವ್ ಮಾಡ್ಕೊಳ್ಳೋಕೆ ಅವಳು ಯಾರಿಗೂ ಸತ್ಯನ ಹೇಳಲಿಲ್ಲ. ಅವಳೊಂದು ಸೆರಗನ್ನ ಹಾಕಿ ಸ್ಪರ್ಧೆಗೆ ಬಂದ್ಲು. ಗೀತಾ, ನೀನ್ ಆರಾಮಾಗಿದ್ಯಾ? ನಿನ್ ಮುಖ ಯಾಕೆ ಬಚ್ಚಿಟ್ಕೊಂಡಿದ್ಯಾ? ಏನಿಲ್ಲ, ನಾನ್ ಆರಾಮಾಗಿದ್ದೀನಿ, ನೀನ್ ನೀನ್ ತಯಾರಿ ಮಾಡ್ಕೋ. ಸ್ಪರ್ಧೆ ಶುರುವಾಯ್ತು. ಎಲ್ಲ ಸ್ಪರ್ಧಿಗಳು ಕೂಡ ಆತ್ಮವಿಶ್ವಾಸದಿಂದ ಅವರವರ ರೂಪ ಮತ್ತೆ ಸೌಂದರ್ಯವನ್ನ ಪ್ರದರ್ಶನ ಮಾಡಿದ್ರು. ಆದ್ರೆ ಗೀತಾ ಸಮಯ ಬಂದಾಗ ಅವಳು ಭಯದಿಂದ ಸ್ಟೇಜ್ ಮೇಲೆ ಹೋದ್ಲು. ನಾನು ಈ ಸೆರಗನ್ನ ತೆಗಿಯೋಕ್ಕಾಗಲ್ಲ, ಎಲ್ಲ ಸರಿ ಹೋಗುತ್ತೆ. ಆದ್ರೆ ರಾಜೇಶ್ ಕುಮಾರ್ ಅವಳ ಬಟ್ಟೆ ತೆಗಿಯೋಕೆ ಹೇಳ್ದಾಗ ಗೀತಾ ಭಯದಿಂದ ಎಲ್ರಿಗೂ ಅವಳ ಮುಖಾನ ತೋರ್ಸಿದ್ಲು. ಹಾಗೆ ಎಲ್ರೂ ಅವಳ ಮುಖಾನ ನೋಡಿ ಎಲ್ರೂ ಕೂಡ ತಮಾಷೆ ಮಾಡಿ ನಗೋಕೆ ಶುರು ಮಾಡಿದ್ರು.
ಇದೇನ್ ತಮಾಷೆನಾ? ಸೌಂದರ್ಯ ಸ್ಪರ್ಧೆಗೆ ಈ ರೀತಿ ಬಂದಿದ್ಯಾ?
ಗೀತಾಳ ಆತ್ಮವಿಶ್ವಾಸ ನುಚ್ಚಿ ನೂರಾಗೋಯ್ತು. ಅವಳ ಕಣ್ಣಲ್ಲಿ ನೀರ್ ಬಂತು. ಅವಳಿಗೆ ಪಶ್ಚಾತ್ತಾಪ ಆಯ್ತು. ಅವಳಿಗೆ ಎಲ್ಲಾ ವಿಷಯ ನೆನ್ಪಾಗೋಕೆ ಶುರುವಾಯ್ತು. ಸೀತಾ ಜೊತೆ ಮಾತಾಡಿದ್ದು. ಸ್ಪರ್ಧೆಯ ನಿಯಮದ ಪ್ರಕಾರ ಗೀತಾ ಹೆಸರನ್ನ ಅಲ್ಲಿಂದ ತೆಗೆದುಹಾಕಿದ್ರು. ಗೀತಾ ಪರಿಸ್ಥಿತಿ ನೋಡಿ ಸೀತಾಗೆ ಬೇಜಾರಾಯ್ತು. ಅವಳು ಸ್ಟೇಜ್ ಮೇಲೆ ಹೋದ್ಲು. ನನ್ ತಂಗಿನ ಸ್ಪರ್ಧೆಯಿಂದ ತೆಗ್ದಾಕದ್ಮೇಲೆ ನಾನು ಕೂಡ ಸ್ಪರ್ಧೆ ಮಾಡಲ್ಲ. ಸೀತಾ, ನೀನಿದನ್ನ ನನ್ಗೋಸ್ಕರ ಯಾಕ್ ಮಾಡ್ತಿದ್ಯಾ? ನಾನ್ ನಿನ್ ವಿರುದ್ಧ ಹೋಗೋಕ್ ಪ್ರಯತ್ನ ಪಟ್ಟೆ. ನೀನ್ ನನ್ ತಂಗಿ ಗೀತಾ, ಸೋಲು ಗೆಲುವು ದೊಡ್ಡದಲ್ಲ ನಮ್ಗೆ. ನನಗ್ ನಿನ್ ಮೇಲೆ ಯಾವುದೇ ಕೋಪ ಇಲ್ಲ. ಇದಾದ್ಮೇಲೆ ಸೀತಾ ಗೀತಾಗೆ ಅರ್ಥ ಮಾಡ್ಸಿದ್ಲು ಮತ್ತವಳಿಗೆ ಟ್ರೀಟ್ಮೆಂಟ್ ಕೊಡೋ ಪ್ಲಾನ್ ಹೇಳಿದ್ಲು. ಗೀತಾಗೆ ಅವಳ ತಪ್ಪಿನ ಅರಿವಾಯ್ತು. ಅವಳು ಸೀತಾ ಸಹಾಯದಿಂದ ಒಳ್ಳೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಂಡ್ಲು. ನಿಧಾನವಾಗಿ ಅವಳ ಮುಖ ಸರಿ ಹೋಯ್ತು. ಕೊನೆಗೂ ಸೀತಾ ಮತ್ತೆ ಗೀತಾ ಅವರ ಜಗಳನ ಬಿಟ್ಟು ಒಟ್ಟಿಗೆ ಇರೋದಕ್ಕೆ ಶುರು ಮಾಡಿದ್ರು. ಈ ಕತೆ ತಿಳಿಸುತ್ತೆ, ಅಹಂಕಾರ ಮತ್ತೆ ದುರಾಸೆ ಮನುಷ್ಯರನ್ನ ಹಾಳ್ ಮಾಡ್ಬಿಡುತ್ತೆ. ಆದ್ರೆ ಕುಟುಂಬ ಮತ್ತೆ ನಿಜವಾದ ಪ್ರೀತಿ ಎಲ್ಲ ಕಾಯಿಲೆಗೆ ಪರಿಹಾರ.
Koo Koo T V.